ಅತ್ತ್ಯಾರಿ ಕುಂತೀರಾ ಎಲ್ಲ ಹೊರೆ ಮುಗಿಸ್ಕೊಂಡು? ನಾನ ಭಾಳ ದಿನ ಆತಂಗಾರ ಬಂದೇ ಇಲ್ಲ ಅಂತೇಳಿ ಬಂದಿ ನೋಡ್ರಿ. ಅಯ್ಯ ಚಲೋ ಆತ್ ಬಿಡೇವ, ಹಾರೆ ಎಲ್ಲ ಅಥವಾ ಹಾರೆ ಆಗಿ ಮಾಡ್ಕೊಂಡ ಕುಂತಿದ್ದೀನಿ ನೋಡ್ರಿ. ನೀನು ಊಟ ಅದು ಮಾಡಿಲ್ಲ? ಮಾಡೇನ್ರಿಪ್ಪ, ಊಟ ಅದು ಮಾಡಿ ನಮ್ಮವ್ವ ಬಿಸಿ ಬಿಸಿ ಮಾಡ್ಕೊಡ್ತಾಳ. ಹಿಂಗಾಗಿ ಮತ್ತೆ ಬಸ್ರಿ ಹೆಣ್ಮಗಳದಿದ್ದಿ, ಚಂದ ಊಟ ಮಾಡಿ ಹೊತ್ತು ಹೊತ್ತಿಗೆ ಅಂತೇಳಿ ಹಂಗ ಸುಡ್ ಸುಡದ ಮಾಡ್ಕೊಡ್ತಾಳ್ರಿ. ಸುಡ್ ಸುಡದ ಮಾಡ್ಕೊಟ್ಟಾಗ ತಿಂದ್ಬಿಡ್ತಾನ ಆಗ. ಹ್ಞೂ ಚಲೋ ಆತ್ ಬಿಡ, ಸುಡ್ ಸುಡದ ತಿನ್ನುವ ಅಂದ್ರ ಒಳಗಿನ ಕೂಸು ಗಟ್ಟಿ ಆಕತಿ. ಒಂದಿಟ್ಟು ಸುಡುದು ಬಿಸಿ ಬಿಸಿ ತಂಗದ ಅಣ್ಣ ಪಣ್ಣ ಉಣ್ಬಾರ್ದು ಮತ್ತೆ. ಹ್ಞೂ ರೀ ಅತ್ತೆ, ಅಷ್ಟ ಮಾಡ್ತಂತವ್ರಿ. ನಿಮಗ ನಾ ಇಲ್ಲ ಅಂತೇಳಿ ಹಾರೆ ಭಾಳ ಆಕತ್ತಿರ್ಬೇಕು ಪಾಪ, ಯಾಕ ಮಕ ಸಪ್ಪಾಗೈತಲ್ಲ, ಕೆಲಸ ಜಗ್ಗು ಆಕತಿ ನಿಮಗೂ ಈಗ. ಅಯ್ಯಯ್ಯ, ಯಾಕ ಬ್ಯಾರೆ ಕಲ ನೀನ ಇದ್ದೀನ ನನಗ? ಇಪ್ಪತ್ತು ವರ್ಷದಿಂದ ಮಾಡ್ಕೊಂತ ಬಂದನಿ, ನೀ ಈಗ ಬಂದ್ ಎರಡು ವರ್ಷ ದಿನ ಆತ, ನನಗೆ ಯಾಕೆ ಬೇಸರ ಆಕತಿ? ನಾ ಹಾರೆ ಮಾಡಕ್ ಯಾವಾಗ ಬೇಸರನ ಮಾಡ್ಕೋದಿಲ್ವಾ? ನಾನ್ ಪಟ ಪಟ ಒಂದ್ ತಾಸ್ನಾಗ ಎಲ್ಲ ಮಾಡಿ ಮುಗಿಸ್ಬಿಡ್ತೇನೆ. ನಿಮ್ಮಂಗ ಅದ್ರಾಗ ಜಿಮಿ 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 ಇಟ್ಕೊಂಡ್ ಕುಂದ್ರದೇ ಇಲ್ಲ ನಾನು. ಅಯ್ಯ ಹೌದ್ ಬಿಡ್ರಿ, ನೀವೇನ್ ಪಟ ಪಟ ಮಾಡಿ ಮುಗಿಸ್ಬಿಡ್ತೀರಿ. ಆದ್ರೂ ನಾ ಇದ್ನೆಲ್ಲ ನಾ ಮಾಡ್ತಿದ್ದೆ, ನಿಮ್ಗೆ ಅಷ್ಟು ಇದು ಹಾಕಿದ್ದಿಲ್ಲ, ನೀವೇನು ನಿಮ್ಮನ್ನೇನು ಕೆಲಸನ ಮಾಡಕ್ ಹಚ್ತಿದ್ದಿಲ್ಲ ನಾನು. ಆದ್ರೆ ಈಗ ಪಾಪ ನೀವೇ ಮಾಡ್ತಿರಲ್ಲ, ನನಗೊಂಥರ ಜೀವ ಮರ ಮರ ಅಂತತಿ. ಏನ್ ಮಾಡತ್ ತಗೋರಿ, ಮತ್ತೆ ನಾನು ಡೆಲಿವರಿ ಆಗಿ ಬರೋ ಮಟ ಆಗಿ ಬಂದೆ ಅಂದ್ರೆ ಮತ್ತೆ ನಾನೇ ಮಾಡ್ತೇನಂತ. ಏ ನನಗೇನು ಹಾರೆ ಮಾಡಕ್ ಬೇಸರ ಮಾಡ್ಕೋದಿಲ್ವಾ ನಾನು? ಇಪ್ಪತ್ತು ವರ್ಷ ಗಟ್ಲೆನ ಮಾಡ ಹಾಕೇನಂತ ಎಲ್ಲರಿಗೂ ಈಗ ಯಾಕೆ ಬೇಸರ ಮಾಡ್ಕೊರಿ? ನನ್ನ ಗಂಡ ಎಲ್ಲಿಗೇನ್ರಿ ಕಾಣವಲ್ಲ ಮನ್ಯಾಗ? ಮನ್ಯಾಗ ಇರೋದಿಲ್ಲ ನೋಡ, ಹೌದಿಲ್ರಿ? ನಾ ಇಲ್ಲ ಅಂತೇಳಿ ಬರೇ ಅಡ್ಡಾಡದ ಅಡ್ಡಾಡದ ಮಾಡ್ತಾನೆ. ಈಗಂತೂ ಚಲೋ ಆಗೈತೆ ಅವ್ನು ನಾ ಇಲ್ಲದ್. ಹ್ಮ್ ಅದೆಲ್ಲ ಮನ್ಯಾಗ ಇರ್ತೈತಿ, ಬರೇ ಹರಿಗಾಡದ ಹರಿಗಾಡದ ನೋಡು. ಗೆಳೆಯಾರ ಕೂಟ ಸೇರ್ಕೊಂಡು ಅಲ್ಲಿ ಹೊಕ್ಕನಿ ಇಲ್ಲಿ ಹೊಕ್ಕನಿ ಅಂತೇಳಿ. ನೀ ಇಲ್ಲಿ ಕರೆನವ ಯವ್ವ, ನೀ ಇದ್ದಾಗ ಮನ್ಯಾಗ ತಣ್ಣಗ್ ಇರ್ತಿದ್ ನೋಡು. ನೀ ಅಲ್ಲಿ ನಿಮ್ಮ ಓನ್ ಮನಿಗೆ ಹೋಗಿ ಹೋಗಿ ಬರೇ ಇವ ಬರೇ ಮನ್ಯಾಗ ಇರೋದಿಲ್ಲ ನೋಡು. ಒಂದು ಊಟಕ್ಕೂ ಕಾಯ್ದೆ ನಾಷ್ಟಕ್ಕೂ ಕಾಯ್ದೆ ಸಾಕಾಯ್ತು, ತಲೆ ಬ್ಯಾನ್ ಹಿಡ್ದತ್ ನನಗಂತೂ. ಆ ಕಡೆ ಹುಡುಗನ್ ಸಂಬಂಧ ಎಲ್ಲಿ ಹೊಕ್ಕತೆ ಏನ್ ಮಾಡ್ತತೆ ಒಂದು ತಿಳಿಯಂಗಿಲ್ಲ. ಅಲ್ಲಿ ಹೊಲ್ದಿಂತ ಅವರಪ್ಪ ಜೋಳ ಚೀಲ ತಂಬ ಅಂತೇಳಿ ಮೂರ್ನಾಲ್ಕು ಸಲ ಫೋನ್ ಹಚ್ಚಿದ. ಹೋಗ್ ತಂಬಾಪ ಅಂತಂದ್ರೆ ಜೋಳ ಚೀಲ ತರಾಕ್ ಹೋಗಿ ಅದನ್ನೆಲ್ಲ ಹರ್ಕೊಂಡು ದಾರಿಗೂಂಟ ಜೋಳ ಚಲ್ಕೊಂತ ಬಂದಾನ. ಏನ್ ಮಾಡ್ತಿದ್ದಿ ನಿನ್ ಗಂಡನ ಹಾರೆ? ಆ ಒಂದ್ ಹೇಳಿದ್ರೆ ಯಾರು ಮಾಡಿರ್ತಾನ ನೋಡು. ಆ ಹಿಂಗಾದ್ರೆ ಯಾವಾಗ ಬಾಳೆ ಮಾಡ್ತಾರೆ ಇವ್ರು? ಯಾವಾಗ ಜವಾಬ್ದಾರಿ ಬರೋದು ಯಾವಾಗ ಇವ್ರಿಗೆ? ಆ ಮತ್ ತಂದೆ ಆಕತ್ತ ತಾನು, ಒಂದ್ ಮಗುವಿನ ತಂದೆ ಆಕತ್ತಾನ. ಇವಂಗೇನು ಗೊತ್ತಾಗಂಗಿಲ್ಲ. ಇವಂಗ ಜೋಳ ಎಲ್ಲ ಓಷ್ಟು ಅರ್ಧ ಚೀಲ ಜೋಳನ ಚಲ್ಕೊಂಬಂದ ನೋಡು. ಇಷ್ಟೊತ್ತನ ಮತ್ತ ಅವನ ಇದ್ದಿದ್ದವನ್ನ ಸ್ವಚ್ಛ ಮಾಡಿ ಇಟ್ನಲ್ಲಿ. ಅಯ್ಯೋ ಅಯ್ಯೋ ಹಣೆ ಬರ, ಜೋಳ ಚೆಲ್ಲಿ ಬಂದನ ರೀ? ಈ ಸಣ್ಣ ಹುಡುಗ ರೀ, ಇವಂಗ್ ಗೊತ್ತಾಗಿಲ್ಲ. ಬುದ್ಧಿ ಇಟ್ಟಿದ್ದ ನೋಡಿ ಇವ, ಗೊತ್ತಾಕಿಲ್ಲ ಇವಂಗ. ಅಯ್ಯೋ ಅಯ್ಯೋ ಹೌದು ಬಿಡು, ಎಂತ ಮಗನ ಹಿಡಿದಿರಿಪ್ಪ ನೀವು. ನೀವ ಕಲ್ಸಿದ್ದ ಅದೆಲ್ಲ, ನೀವ ಮಾಡಿದ್ದ ನೋಡು, ಅದಕ್ಕೆ ಹಿಂಗಾಗೆ ನಾವು. ನೀವ ನೆಟ್ಟಗ ಬುದ್ಧಿ ಕಲಿಸ್ ಚಂದಾಗಿ ಇಟ್ಟಿದ್ರ ಆಮ್ಯಾಕ ಹಿಂಗಾಕಿದ್ನ. ಹ್ಞೂನ್ವಾ, ನನಗೆ ಬುದ್ಧಿ ಕಲ್ಸಕ್ಕಾಗಿಲ್ಲ, ನೀ ಬಂದಿಯಲ್ಲ, ನೀ ಕಲಿಸ್ಕೊ ಈಗ ಬುದ್ಧಿನ. ನಿನ್ ಮಾತು ಕೇಳ್ತಾನೆ ಹೆಂಗಂದ್ರು, ನೀನ ಹೇಳಿ ಕಲಿಸ್ಕೊಡೋ ಹಂಗ. ಹೋಗ್, ಹೆಂಗಿದ್ರು ಬಂದಿದಿ, ಯಾಕ ತಲಿ ಬಾಳ್ ಹೊಡ್ಯಾಗತ್ತಿ, ಇಷ್ಟತನ ಹಾರೆ ಮಾಡೇನಿ, ಚಲೋತ್ನೆ ಒಂದ್ ಕಪ್ ಚಾ ಮಾಡ್ಕೊಂಬೋ. ಹೂವ ಹಂಗ ಬ್ಯಾಸರ ಆಗೈತಿ, ಈಗ ಹೋಗ್ಬೇಕು ಮತ್ತೆ ಕುಂತ ಹೋದ್ರ ಆತಂತೇಳಿ ಬಂದ್ರೆ ಅದಕ್ಕೆ ಒಲ್ಲೆ ಅಂತ ನೋಡ್ ನಾ ಇಲ್ಲಿ ಬರಾಕ. ಮತ್ತೆ ಚಾ ಮಾಡ್ಬೇಕಂತಿಕ್ಕಿ, ಎಲ್ಲಿ ಮಾಡಕ್ ಹೋರಿ ಚಾನ? ಏನ್ ಮಾಡ್ಲಿ? ಹಾ ತಡಿ, ಒಂದು ಐಡಿಯಾ ಸಿಕ್ತು.
ಹೋಗುವ, ಮಾಡ್ಕೊಂಬೋಗ, ಒಂದ್ ಕಪ್ ಚಾ ಮಾಡ್ಕೊಂಬೋಗ. ನನಗೆ ತಲಿ ಬಾಳ ಹೊಡ್ಯಾತತಿ ಯಾಕ. ಅಲ್ಲೇ ಹಾಲದ ನೋಡಿ, ಗ್ಯಾಸಿನ ಮ್ಯಾಗ ಇಟ್ಟನಿ. ಒಂದ್ ಹಾಲ್ನಾಗ ಹಾಸ್ಕೊಂಬ, ಒಂದ್ ಕಪ್ಪ ನಿನಗೆ, ಒಂದ್ ಕಪ್ ಆಕತಿ. ಅತ್ಯಾರಿ, ನನಗ ನಿಮ್ಮ ಕೈಯಂದ ಬಜ್ಜಿ ತಿನ್ಬೇಕನ್ಸಾತತ್ರಿ ಅತ್ಯಾರ, ಬಜ್ಜಿ ಮಾಡ್ಕೊಡ್ರಿ ನನಗ. ಅದಕ್ಕ ಬಂದ್ಯಾರ ನಾನು ಈ ಕಡೆ. ಕೇಳಿ ಮಾಡಿಸ್ಕೊಂಡ್ ತಿಂದ್ರ ಅತ್ತಡಿ ಹಂಗಾರ ನಮ್ಮ ಅತ್ತಿ ಮಸ್ತ್ ಮಾಡ್ತಾಳ ಬಜ್ಜಿ ಅಂತ ಹೇಳಿ. ಅಯ್ಯ, ಯಾರು ಬೇಡ ಅಂತಾರೆ ಇವ, ಮಾಡ್ಕೊಡ್ತೇನೆ ಬಾ. ನೀ ಕೇಳೋದು ಹೆಚ್ಚ, ನಾ ಮಾಡೋದು ಹೆಚ್ಚು. ಪಾಪ ಬಸ್ರಿ ಹೆಣ್ಮಗಳದಿದಿ, ಮತ್ತೆ ಅದನ್ನ ನೀನು ತಿನ್ಬೇಕು ಅನಿಸ್ತತಿ ಇಂಥ ಟೈಮ್ನಾಗ. ಮಾಡ್ಕೊಡ್ತೇನೆ ತಡಿ, ಮಾಡ್ಕೊಂಡ್ ಬರ್ತಾನಂತ. ಕುಂದ್ರಿಲ್ಲೇ. ಬಜ್ಜಿನ ಚಾ ನಾನ ಮಾಡ್ತಾನೆ ಬಿಡಿ, ಎರಡು ಕುಡಿ, ನೀ ಕುಂದ್ರಿ. ಹ್ಮ್ ನಮ್ಮ ಅತ್ತಿ ಚಾ ಮಾಡಂದ್ರು, ನಾ ಬಜ್ಜಿ ಚಾ ಎರಡು ಮಾಡಕತ್ತೀನಿ ನೋಡ್ ನಮ್ಮ ಅತ್ತಿ ಕಡೆ. ಹೆಂಗೆ ನಾವು ಆತು. ನಾನು ಹಂಗಾರ ಹೋಗಿ ಬಜ್ಜಿ ಹಿಟ್ಟು ಕಲಿಸ್ತೀನಿ. ನೀರೇನೊಂದಿಟ್ಟು ಹೊತ್ತು ಮುಣ್ಗಿತ್ತಿ. ಇದು ಕಸ ಹೊಡೆದು ನೀರು ಹೊಡೆದು ಒಂದಿಟ್ಟು ದೀಪ ಹಚ್ಚಿ ಬಿಡ ದೇವ್ರ ಮುಂದ. ಆ, ಹಿಂದಾಡೆ ಇಬ್ಬರು ಕೂಡ ತಿಂದು ಚಾ ಕುಡಿನಂತ. ಆಯ್ತು ರೀ, ನಾ ಕಸ ಹೊಡೆದ ನೀರು ಹೊಡ್ತೀನಿ ರೀ. ನೀವು ಅಷ್ಟೊತ್ತಿಗೆ ಬಜ್ಜಿ ಚಾ ಮಾಡ್ಬಿಡ್ರಿ. ತಿಂದು ಹಂಗ ನಾನು ನಮ್ಮ ಅವ್ವನ ಮನೆಗೆ ಹೋಗ್ತಾನಂತ.